ನಾಪೋಕ್ಲು ಸಮೀಪದ ಚೆರಿಯಪರಂಬು ಪೈಸಾರಿಯಲ್ಲಿ ಅನಧಿಕೃತವಾಗಿ ನಿರ್ಮಿಸಿದ್ದ ಶೆಡ್ಡುಗಳನ್ನು ಶನಿವಾರ ತೆರವುಗೊಳಿಸಲಾಯಿತು. ಅನಧಿಕೃತ ಶೆಡ್ಗಳನ್ನು ನಿರ್ಮಿಸಲಾಗ್ತಾ ಇದೆ ಎಂದು ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆ ಕಂದಾಯ ಇಲಾಖೆ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಅನಧಿಕೃತ ಶೆಡ್ಡುಗಳನ್ನು ತೆರವುಗೊಳಿಸಿದರು. ಕಾವೇರಿ ನದಿ ತೀರದ ಚೆರಿಯಪರಂಬುವಿನಲ್ಲಿ ಈಗಾಗಲೇ 150ಕ್ಕೂ ಅಧಿಕ ಗುಡಿಸಲು ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಇತ್ತೀಚೆಗೆ ಕೆಲವರು ಹೊಸದಾಗಿ ಶೆಡ್ಗಳನ್ನು ನಿರ್ಮಿಸಿಕೊಂಡು ವಾಸವಾಗಿದ್ದಾರೆ. ಅಂತಹ ಶೆಡ್ಗಳನ್ನು ಶನಿವಾರ ತೆರವುಗೊಳಿಸಲಾಯಿತು. ದಿಢೀರಾಗಿ ಹೊಸದಾಗಿ ಶೆಡ್ಗಳನ್ನು ವಾಸಿಸುವ ಉದ್ದೇಶದಿಂದ ನಿರ್ಮಿಸಿದ್ದಾರೆ. ಯಾವುದೇ ದಾಖಲಾತಿ ಇಲ್ಲದೆ ಅನಧಿಕೃತವಾಗಿ ಶೆಡ್ಗಳನ್ನು ನಿರ್ಮಿಸಿದ್ದರಿಂದ ಕಂದಾಯ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು ಸ್ಥಳ ಪರಿಶೀಲನೆ ನಡೆಸಿ ಅವುಗಳನ್ನು ತೆರವುಗೊಳಿಸಿದರು. ಈ ಹಿಂದೆ ನಿರ್ಮಿಸಲಾಗಿರುವ ಗುಡಿಸಲುಗಳನ್ನು ಈಗ ತೆರವುಗೊಳಿಸ್ತಾ ಇಲ್ಲ. ಅದನ್ನು ವಾಸಕ್ಕೆ ಬಳಸಿಕೊಳ್ಳಬಹುದು. ಆದರೆ ನೂತನವಾಗಿ ಶೆಡ್ ನಿರ್ಮಾಣ ಮಾಡುವಂತಿಲ್ಲ ಅಂತ ಅಧಿಕಾರಿಗಳು ಸೂಚನೆ ನೀಡಿದರು. ಕಳೆದ 15 ವರ್ಷಗಳಿಂದ ಕಂದಾಯ ಇಲಾಖೆ ಮತ್ತು ಪರಿಸರ ನಿವಾಸಿಗಳ ನಡುವೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಸ್ಥಳವು ಕಾವೇರಿ ನದಿ ತೀರದಲ್ಲಿದ್ದು ಮಳೆಗಾಲದಲ್ಲಿ ಮುಳುಗಡೆ ಆಗ್ತಾ ಇದೆ. ಇದರಿಂದ ಗುಡಿಸಲು ನಿರ್ಮಾಣಕ್ಕೆ ಅವಕಾಶ ಕಲ್ಪಿಸಿಕೊಡಬಾರದು ಅಂತ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯರಲ್ಲದೆ ಹೊರ ಊರಿನವರು ಬಂದು ನೆಲೆಸುತ್ತಿದ್ದಾರೆ ಎಂಬ ದೂರುಗಳು ಕೂಡ ಕೇಳಿಬಂದಿವೆ. ಕಳೆದ ಒಂದು ವಾರದಿಂದ ದಿಢೀರಾಗಿ ನಿರ್ಮಿಸಲಾದ ಶೆಡ್ಗಳನ್ನು ಕಾರ್ಯಾಚರಣೆ ನಡೆಸಿ ತೆರವುಗೊಳಿಸಲಾಯಿತು. ಕಾರ್ಯಾಚರಣೆ ಸಂದರ್ಭ ಠಾಣಾಧಿಕಾರಿ ಮಂಜುನಾಥ್ ಸಿಬ್ಬಂದಿಗಳ ಮುಂಜಾಗ್ರತಾ ರಕ್ಷಣೆಯೊಂದಿಗೆ ಕಂದಾಯ ಪರಿವೀಕ್ಷಕ ರವಿಕುಮಾರ್, ಗ್ರಾಮ ಲೆಕ್ಕಿಗರಾದ ಅಮೃತ, ಕಂದಾಯ ಇಲಾಖೆಯ ಸಿಬ್ಬಂದಿಗಳಾದ ತಿಮ್ಮಣ್ಣ, ಕುಶಾಲಪ್ಪ, ಸೋಮಯ್ಯ, ರಾಜ, ಲಾಲು, ಸಂಜಯ್, ಪೂರ್ಣಚ್ಚ ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.
ಹಳೆ ಶೆಡ್ಡು ಹಳೆದನ್ನು ಮುರಿದು ಹೋಯ್ತುಕೊಳ್ಳಿ, ಹೊಸ ಕಂಬ ಹಾಕಿ ಹೊಸ ಸೀಟ್ ಹಾಕಿದ್ವಿ. ಇದು ಹೊಸ ಶೆಡ್ಡಿಗೆ ಬಿಚ್ಚಬೇಕು. ಅಂದರೆ ಸ್ವಲ್ಪ ಒಳಗಡೆ ಮನೆ ಇತ್ತು, ಅವ್ರನ್ನೆಲ್ಲ ಹೊರಗೆ ಬರಲಿ, ಈ ಸೈಡ್ಗೆ ಬನ್ನಿ.
2 ವರ್ಷ ಆಯ್ತು ಅದು, ಹಾಗೆಲ್ಲ ಮಾಡಬಾರ್ದು. ಅಲ್ಲ ನಾರಾಯಣ, ನಮ್ಮ ಮನೆ ಕಟ್ಟಿದ್ರೆ ಇನ್ನೊಬ್ಬರ ಮನೆಗೆ
ಅಲ್ಲಿ ನೋಡಿ ಸರ್, ನೋಡಿ ಅಲ್ಲಿ ಆ ಪಾಳ್ ಜಾಗ ಒಂದ್ ಮನೆ ಮಾಡಿದ್ದಾರೆ ಸರ್ ಅಲ್ಲಿ.
ನಿಮ್ಮ ಜಾಗದಲ್ಲಿ ನೀವಿರಿ, ಅವ್ರನ್ನ ಪಕ್ಕದ ಜಾಗ ಕೊಟ್ಟು ಮತ್ತೆ ಅವ್ರನ್ನ ಇಸ್ಕೊಳ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಹೊಸದ ಮತ್ತೆ ಅವರು ಹೊಸಬ್ರೆ.
ಅಂದರೆ ಸ್ವಲ್ಪ ಒಳಗಡೆ ಮನೆ ಇತ್ತು, ಅವ್ರನ್ನೆಲ್ಲ ಹೊರಗೆ ಬರಲಿ, ಈ ಸೈಡ್ಗೆ ಬನ್ನಿ.
ಅಲ್ಲಿ ಹಿಂದೆ ಇದ್ದಿದ್ದು ನಾವು ಮುಂದೆ ಅಲ್ಲಿ ಇದು ಪಂಚಾಯತಿಯವರು ಕಸ ತಗೊಂಬಂದು ಅಲ್ಲಿ ಹಾಕ್ತಾರೆ. ಹಾಕೋದ್ರಿಂದ ಅಲ್ಲಿ ಸ್ಮೆಲ್ಲಿಂದ ನಮಗೆ ಎರಡು ಸಣ್ಣ ಸಣ್ಣ ಮಕ್ಕಳು ಇರೋದು ಸ್ವಾಮಿ ಅಲ್ಲಿ.
ಅದಕ್ಕೆ ಅವ್ರು ಹೇಳಿದ್ದು ಇಲ್ಲಿ ಬಂದು ಶೆಡ್
ಸಣ್ಣ ಮಕ್ಕಳು ಇರೋದು, ಅದರಿಂದ ವಾಸನೆ ಅಲ್ಲಿ ತಡೆಯೋಕ್ಕಾಗೋದಿಲ್ಲ. ಸರಿ, ನಾವು ಅವ್ರು ಹೇಳಿದ್ರಲ್ಲ ಅಂತ ಒಂದು ಮಾತು ತಗೊಂಡು ಇಲ್ಲಿ ಸೆಡ್ ಹಾಕಕ್ಕೆ ಮುಂದ್ಗಡೆ ಬಂದು ಸೆಡ್ ಹಾಕೊಂಡಿದ್ದೀವಿ ಅಷ್ಟೇ.
ಮಗು ಅಲ್ಲೇ ಕರ್ಕೊಂಡಿದ್ರು.
ಅದು ಬಿಟ್ಟರೆ ಮತ್ತೆ ಇನ್ನು ಬೇರೆ ಯಾವುದಿಲ್ಲ.
ಅದು ಪಂಚಾಯತಿಯವರು ಹೇಳಿದ್ರು ಫಸ್ಟು.
ಅದು ಹೇಳಿದ್ದಕ್ಕಾಗಿ
ಅದು ನಾವು ಇಲ್ಲಿ ಇರೋರೆ, ಇಲ್ಲದಿರೋರಾದ್ರೆ ಬರಂಗಿಲ್ಲ. ನಾವು ಅದು 15 ವರ್ಷದಿಂದ ಸರಿ, ನಾನು ಒಪ್ಕೊಂಡಿದ್ದೀನಲ್ಲ.
ಟೈಮ್
ಆಯ್ತು ಬಿಡ, ತೆಗಿಯ ಹೋಗ್ಲಿ.
2 ದಿವಸ ಅಲ್ಲ, ಇವತ್ತು ತೆಗಿ.
ನೋಡಿ ಸರ್, ನಾವು ಕೆಲಸದಿಂದ ಬಂದ್ವಿ, ತೋಟದಿಂದ.
ಏನ್ ಹೆಸರು ಚಂದ್ರಜ? ತೆಗಿಯಪ್ಪ, ಅದು ಇದು ಇದಾರಲ್ಲ, ತಕ್ಕೋ ಅದನ್ನು.
ಇಲ್ಲಿ ಏನಿದೆ ಎರಡು ದಿನ
ತಗೋತೀವಿ, ಎಲ್ಲ
ಏನ್ ಒಂದ್ ದಿವಸ ಎಲ್ಲ ತಗೊಳ್ಳೋದು?
ಇಲ್ಲಿ ಏನಿದೆ?
ಅಲ್ಲ, ಒಂದ್ ಮನೆ ಕಟ್ಲಿಕ್ಕೆ ಬೇಕು ವರ್ಷ ಗಟ್ಲೆ, ಅದು ಹಿಡಿಲಿಕ್ಕೆ 5 ನಿಮಿಷ ಅಂತ ಹೇಳ್ದಂಗೆ.
ಕಟ್ಟಿದ್ಯಲ್ಲ ನೀನು, 2 ದಿವಸ ನಮಗೆ.
ಅವ್ರು ಹೇಳಿದ್ರಲ್ವಾ?
ಈಗ ಬಂದು ಹೇಳಿದ್ರಲ್ಲ ಇಲ್ಲಿ.
ಇಲ್ಲಿ ಹೇಳೋದ್ ಕೇಳಿ.
ನಮ್ಮ ಮುಂದೆನೆ ಹೇಳಿದ ಮೇಡಮ್.
ಈಗ ಇಲ್ಲಿ ಹೇಳೋದ್ ಕೇಳಿ.
ಈಗ ಮೇಡಮ್, ನಮ್ಮ ಜಾಗದಲ್ಲಿ ನೀವು ನಿಂತ್ಕೊಂಡು ಬನ್ನಿ, ಕೆಲಸ ಮಾಡಿ, ಗೊತ್ತಾಗುತ್ತೆ. ಇಷ್ಟು ಮಾತಾಡ್ತಿರಲ್ವಾ ಅವಾಗ?
ಅಲ್ಲ, ನಿಜ ಸರ್, ನಿಮ್ಗೂ ಪ್ರೆಷರ್ ಬರ್ತದೆ, ನಾವು ಬರೋದಿಲ್ಲ ಅಂತ ಹೇಳಕ್ಕಿಲ್ಲ. ನಿಮ್ಗೂ ಪ್ರೆಷರ್ ಬರ್ತದೆ. ಅಂದ್ರೆ ಏನಂತಂದ್ರೆ ನಮ್ಮ ಇಲ್ಲಿ ಎಲ್ಲ ಮಾಡ್ತಿರೋದೆಲ್ಲ ಒಳಗಡೆ ಇಲ್ಲಿ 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 ಇರೋರು.
ಯಾರು ಅಂತ ನಿಮ್ಮಲ್ಲಿ ಎಲ್ಲೆಲ್ಲಿ ಮನೆ ಕಟ್ತಾ ಇದೀರಾ ಅಂತ ನಮಗೆ ಮಾಹಿತಿ ಇರೋದಿಲ್ಲ. ವಾಟ್ಸಪ್ ಅಲ್ಲಿ ಕಳಿಸ್ತಾರೆ, ಫೋನ್ ಮಾಡಿ ಹೇಳ್ತಾರೆ, ಏನ್ ಮಾಡ್ತಾ ಇದೀರಾ ನೀವು ಅಂತ. ನಾವೇನ್ ಮಾಡೋದು?
ಈಗ ಅವ್ರಿಗೆ ಕೇಳ್ತಾರೆ, ನೀವೇನ್ ಮಾಡ್ತಾ ಇದೀರಾ ಇಲ್ಲಿ, ಎಲ್ಲೆಲ್ಲಿ ಬೇಕಲ್ಲಿ ಮನೆ ಕಟ್ತಾರೆ, ಏನ್ ಮಾಡ್ತಾರೆ ಅಂತ ಅವ್ರಿಗೆ ಕೇಳ್ತಾರೆ. ಮತ್ತೆ ಈಗ ಅವ್ರಿಗೆ ಕೇಳಿದಾಗ ಅವ್ರು ನಮಗೆ ಫೋನ್ ಮಾಡಿದ್ದಾರೆ, ಸರ್ ಇಲ್ಲಿ ಸೇರ್ಕೊಂಡಿದ್ದಾರೆ, ಒಂಚೂರು ಕಳ್ಸ್ಕೊಡಿ ಪೊಲೀಸರು ಅಂತ.
ಈಗ
ಅದು ಈ ವರ್ಷ ಮಳೆಗಾಲದಲ್ಲಿ ಸರ್ ಫುಲ್ ಬಿದ್ದೋಯ್ತು, ಸಂಗೆನೆ ಕಂಬ ಸಮೇತ ಬಿದ್ದೋಯ್ತು ಕೆಳಗಡೆ. ಆವಾಗ ಅವ್ರು ತೆಗ್ದು ಶೆಡ್ ಮಾಡಿರೋದು.
ಅವರೇ ಗಿಡ ಇದೆ.
ನಿಮಗೆ ಫಸ್ಟ್ ಹೇಳ್ತಾ ಇದ್ದೀನಿ, ಹಳೆ ಮನೆಗಳಿಗೆ ಯಾವುದು ನಾವು ಟಚ್ ಮಾಡಕ್ ಹೋಗಲ್ಲ.
ಅಲ್ಲೇ ಮಾಡ್ಕೊಳ್ಳಿ ಸ್ವಲ್ಪ.
ಈಗ ಏನು ಹೊಸದಾಗಿ ಇದು ಮಾಡಿದಾರೆ ಅದನ್ನ ಮಾತ್ರ ನಾನು ತೆಗಿತೇನೆ.